ಎನ್ಗೆ ಮಾಡಿಕ್ಕಿಲ್ಲ. ಇಲ್ಲಿ ನೋಡಿ, ಗನ್ಗೆ ಮಾಡ್ತಿಕ್ಕು Govinda.
Hi guys, welcome back to Sona Chandu YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನನ್ನ ಮಗನ ಕೃಷ್ಣ ಜನ್ಮಾಷ್ಟಮಿ ದಿನ ಯಾವ ರೀತಿಯಾಗಿ ರೆಡಿ ಮಾಡಿದ್ದೀನಿ, ಹಾಗೆ ಯಾವ ರೀತಿಯಾಗಿ ಕಾಣಿಸ್ತಾ ಇದ್ದಾನೆ ಅಂತ ಕೊನೆಯವರೆಗೂ ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದೇನೆ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಇವತ್ತು ನಾನು ಮಾತಾಡೋದಿಲ್ಲ, ನಮ್ಮ ಅತ್ತೆ ಮಕ್ಕಳು ಮಾತಾಡ್ತಾರೆ. ನಾನು ಎಕ್ಸ್ಟ್ರಾ ವಾಯ್ಸ್ ಕೊಟ್ಟು ಮಾತಾಡೋಕ್ಕೆ ಹೋಗೋದಿಲ್ಲ. ರಿಯಾಲಿಟಿ ವಾಯ್ಸ್ ಯಾವ ರೀತಿ ಇದೆ ಆ ರೀತಿಯೇ ನಾನು ವಿಡಿಯೋನ ತೋರಿಸ್ತೀನಿ. ಇನ್ನು ನನ್ನ ಅತ್ತೆ ಮಕ್ಕಳು ಎಷ್ಟು ಮಾತಾಡ್ತಾರೆ, ಹಾಗೆ ನನ್ನ ಮಗ ಯಾವ ರೀತಿ ರೆಡಿ ಮಾಡಿಸ್ಕೊತಾನೆ, ಕಂಪ್ಲೀಟ್ ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದೇನೆ ನೋಡಿ. ಹಾಗೆ ನನ್ನ ಮಗ ರೆಡಿ ಮಾಡಿಸ್ಕೊಳ್ಳೋಕ್ಕೆ ಎಷ್ಟು ಚೇಷ್ಟೆ ಮಾಡ್ತಾನೆ ನೋಡಿ.
ಆಯ್ತು ಅಲ್ಲಿ ಅಮ್ಮ.
ಅಕ್ಕ ಜೂಮ್ ಮಾಡೋದು ಹೆಂಗಕ್ಕೈತ?
ಹತ್ತು ರೂಪಾಯಿ ನೀನೇ.
ನೋಡಿ ಫ್ರೆಂಡ್ಸ್, ಒಂದು ವಿಡಿಯೋ ಮಾಡಕ್ಕಾಯ್ತಿಲ್ಲ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೆಂಗ್ ಮಾಡ್ತವ್ರೆ. ಸಾಕಂತೆ ಸಾಕು.
ಇನ್ನೊಂದು ಚೂರು
ಕೃಷ್ಣ ಯಾವತ್ತು ಹುಟ್ಟವನೆ ಅಂತಾನೆ ಗೊತ್ತಿಲ್ಲ. ಅದ್ರಲ್ಲಿ ಬೇರೆ ಅದ್ರಲ್ಲಿ ಬೇರೆ ಕೃಷ್ಣ ಆಗೋಯ್ತವನೆಲ್ಲಪ್ಪ ಎಂತ ಕ
ಹತ್ತು ರೂಪಾಯಿ ತಾನೆ ಈಗ ಅವ್ನ ಕಣ್ಣು ರೆಡಿ ಮಾಡೋದನ್ನ ಹತ್ತು ಅಂತ.
ನೋಡಿ ಫ್ರೆಂಡ್ಸ್, ಕಣ್ಣ ಕಣ್ ಬೇರೆ ರೆಡಿ ಮಾಡ್ತವ್ರೆ. ನೋಡಿ ಫ್ರೆಂಡ್ಸ್, ನಾನೇ ರಾಜ.
ಲೇ ಬಡೀತು.
ನೋಡಿ ಫ್ರೆಂಡ್ಸ್, ನಾನೇ ರಾಜ, ರಾಜ ಹುಲಿ. ಹಾ
ಸಖತ್ತಾಗಷ್ಟೇ ಗಡ್ಡ ಗಡ್ಡು. ಸರಿ ಬಿಡು, ಸಾಕು ಸಾಕು ಸಾಕು.
ನೋಡಿ ಫ್ರೆಂಡ್ಸ್, ಹೆಂಗವ್ರೆ. ಒಂದ್ ಬೆಲ್ಕ್ ಬರ್ತದೆ, ಒಂದ್ ಬೆಲ್ಕ್ ಹೋಯ್ತಾರಲ್ಲ.
ಅದು ಬೇಡ, ಚೆನ್ನಾಗಿಲ್ಲ ಯಾಕಕ್ಕ ಇದು.
ಏ ಅಕ್ಕ, ಇದು ಲಿಫ್ಟಿಕ್ ಅಕ್ಕ, ಹೆಸರು ಲಿಫ್ಟಿಕ್ ಅಕ್ಕ.
ನೋಡಿ ಫ್ರೆಂಡ್ಸ್, ಗಂಡ್ ಮಕ್ಳಿಗೆಲ್ಲ ಲಿಫ್ಟಿಕ್ ಹಾಕೊಂಡ್ ಕಲ್ತು ಬಿಟ್ಟವ್ರೆ ಈಗ್ಲೆಲ್ಲ.
ಹುಡುಗಿ ದಮನಿಷ ಅಲ್ವಾ?
ಮನೀಶ್ ಹುಡ್ಗಿ ಆಗೋದ, ಮನೀಶ್ ಹುಡ್ಗಿ ಆಗೋದ.
ಆನ್ ಮಾಡು.
ಮಣ್ವಿತು.
ಹೊಡಿತೇನೆ ನೋಡು ನಿಂಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಬೇರೆ ಲಿಫ್ಟಿಕ್ ಹಾಕ್ತಾವ್ರೆ. ಮೇಕಪ್ ಸೆಟ್ ತಗೊಂಡವ್ರೆ, ಮಗುಂಗೆ ಅಂತಾನೆ ತಗೊಂಡವ್ರೆಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೆಂಗೆ ದಪ್ಪಕ್ಕೆ ಐತೆ ನೋಡಿ.
ಅದು ಬಸ್ ಕಣ್ಮುಚ್ಚು.
ಇದ್ರಲ್ಲಿ ಬೇರೆ ಹಾಕ್ತಾರಲ್ಲ.
ನೋಡಿ ಫ್ರೆಂಡ್ಸ್, ಜಾಸ್ತಿ ಆಗೋಯ್ತು. ಅದಕ್ಕೆ ಹೊಸಿ ಇಲ್ಲಿ ಹಿಂಗೆ ಸಾವಿರ
ಅಕ್ಕ ನೋಡಕ್ಕ.
ಹಿಂಗಿಡ್ಕೊ.
ಐದು ಅಕ್ಕ ನೋಡಕ್ಕ, ಇದೇನೋ ಅಡ್ಡ ಬರ್ತದೆ.
ಮನೀಷಾ
ಏನಾಗಿಲ್ಲ ನೋಡಿ ಫ್ರೆಂಡ್ಸ್, ನನಗೆ ಯಾಕರಕ್ ಬರ್ತಲ್ಲ. ನಾನು ಇವಾಗ ಮೇಕಪ್ ಸೆಟ್ ಇದಾಗ್ತದೆ.
ಹ್ಮ್ ಆಫ್ ಮಾಡಿ ಈಗ.
ಕೃಷ್ಣ
ಸೂಪರ್. ಅಪ್ಪಂಗೆ ತೋರ್ಸು.
ನೋಡಿ, ಏ ತಡಿಯೋ. ನೋಡಿ, ನಾಮ ಬೇರೆ ಹಾಕಂದವ್ರೆ.
ಇಲ್ಲ, ಬಳ್ಕೊಂಡಿಲ್ಲ ಸುಮ್ಮನೆ.
ನಮಗ್ ನಾಮ ಕೃಷ್ಣಕ್ಕೆ ಬಂದೂಟ, ಇಲ್ಲಿ ಬಂದೂಟ ಕಟ್ಟಕ್ಕೆ ಅಂತ. ಏಯ್ ಹೋಗು, ನವಿಲ್ ಗಿರಿ ಎತ್ಕೊಬ್ರಗು.
ಅಳ ಬಿಡ ಮಗನೆ, ಅಳ ಬಿಡ, ಸುಮ್ಮನೆ.
ನೋಡಿ ಫ್ರೆಂಡ್ಸ್, ಮೂರು ಪಟ್ಟೆ ಗೋವಿಂದ ಗೋವಿಂದ,
ಮಗನ ಕಟ್ಬೇಕಂತ ಮಗನೆ.
ಇದೇನಿದು?
ಮೂರು ಪಟ್ಟೆ ಗೋವಿಂದ ಗೋವಿಂದ, ಮೂರು ಪಟ್ಟೆ ಗೋವಿಂದ ಗೋವಿಂದ.
ನಾಮ. ಇವಳು ಗೋವಿಂದ ಮಾಡಕ್ ಬಂದು ಗೋವಿಂದ.
ಇಲ್ಲಿ ನೋಡಿ ಫ್ರೆಂಡ್ಸ್, ಪುನಾರ್ವಿ ಅವ್ರ ತಂಗಿ ಇವರ, ಇಲ್ಲಿ ಇವರ ತಂಗಿ ಕೃಷ್ಣ ಅವರೆಲ್ಲ ಅವ್ರ ತಂಗಿಯವರು ಕಾಲ್ ತಕ್ ಬರ್ತಾವ್ರೆ.
ಮಗನೆ ಅಳ.
ನೋಡಿ ಫ್ರೆಂಡ್ಸ್, ಮೂರು ಪಟ್ಟೆ ಗೋವಿಂದ ಗೋವಿಂದ.
ಲಾಸ್ಟಲ್ಲಿ ಹೆಂಗ್ ಕಾಣ್ತಾ ಇದೀಯ ಅಂತ ನಾನು ಕನ್ನಡ ತೋರಿಸ್ತೀನಿ, ಸುಮ್ಮನೆ. ಇನ್ನೊಂಚೂರು ಸುಮ್ಮನಿಲ್ಲ.
ಇನ್ನೊಂಚೂರು ಸುಮ್ಕಿಲ್ಲ.
ಓಡ್ದ ಓಡ್ದ ಇಟ್ಕೊಬ್ರಿ ಕನ್ನಡ.
ನೋಡ್ರಿ ನೋಡ್ರಿ ನೋಡ್ರಿ, ಹೆಂಗ್ ಬರ್ತಾವ್ನೆ ನೋಡಿ ಫ್ರೆಂಡ್ಸ್. ಮೇಕಪ್ ತಕೊಬರಕ್ ಹೋಯ್ತಾವ್ನೆ, ಕನ್ನಡಿ ಬೇರೆ.
ವಾವ್, ಹೆಂಗ್ ಕಾಣ್ತಾನೆ! ಸೂಪರ್. ಹೆಂಗ್ ಕಾಣ್ತಾನೆ ಮಗನೆ? ಹಾ, ಸೂಪರಾ? ಈ ಥರ ಈಗ ಬೇಗ ಬೇಗ ಅಮ್ಮ ನೀಟಾಗಿ ರೆಡಿ ಮಾಡ್ಕೊಡ್ತೀವಿ, ಸುಮ್ಮನೆ ಸುಮ್ಮನೆ.
ಅಮ್ಮ ಯಾರು ಅಂತಾನೆ ಗೊತ್ತಿಲ್ಲ ಮೇಡಮ್.
ಗೊತ್ತು ಕಣ ಯಾರು ಗೊತ್ತಾ?
ನೋಡಿ ಫ್ರೆಂಡ್ಸ್, ಜೋ ಮಾಡ್ತಾನೆ.
ಬಾಯಿಗೆ ಗಾಯ ಕಡ್ಡು ಲೋಕ ಅವೆಲ್ಲ ಯಾಕ ಬಡಗಿದೆ ಬುಡ
ಹ್ಮ್
ನೋಡಿ ಫ್ರೆಂಡ್ಸ್,
ನೋಡಿ ಫ್ರೆಂಡ್ಸ್,
ಅವನು ಅವನೇ ನೋಡ್ಕೊತಾವನೆ.
ನಿನ್ ಗಾಡಿ ನೋಡ್ಕೊತಾ ಇದ್ದೀನಿ. ಬೇಗ ಹೋಗದೆ
ನೋಡಿ ಫ್ರೆಂಡ್ಸ್, ನವಿಲ್ಗಿರಿ ಎಷ್ಟೊಂದೈತೆ. ಒಂದ್ ತಕೊಂಡ್ರೆ ತಕರಕೈತಲ್ಲ.
ಅಪ್ಪ ಇಲ್ಲ.
ಕಳ್ಸಕ್ಕೆ ಎಷ್ಟೊತ್ತಾದ ದುಡ್ಡ?
ಏಯ್, ವಿಡಿಯೋದಲ್ಲಿ ಕಾಣಿಸ್ತಾನೆ ಇಲ್ಲ.
ತಕ್ಕರೋಣ.
ಏಯ್
ಏ, ಒಂದ್ ನವಿಲ್ಗಿರಿ ಎತ್ಕರ.
ಅವೆಲ್ಲ ಕೊಡ್ತಾ ಮುನ್ನೂರೈವತ್ತ.
ನೋಡಿ ನೋಡಿ, ಅಣ್ಣ ಅಲ್ಲಾಡಬೇಡ ಅಂದ್ರು ಅಲ್ಲಾಡ್ತಾವೆ.
ಲಿಪ್ಟಿಕ್ ಎಲ್ಲ ಕೊಟ್ಟೈತದೆ, ಸುಮ್ಮನೆ
ಅಲ್ಲಾಡೋದು
ಸುಮ್ಮನೆ ಮಗನೆ. ಇಲ್ಲಿ ಕ್ರೀಮ ಕೊಡ್ತಾವನೆ ನಾನು, ಸುಮ್ಮನೆ ಈಗ.
ಇದು ಬಿಡಿ.
ನಾವೀಗ ಹೋಗೋದು.
ನೋಡಿ ಫ್ರೆಂಡ್ಸ್, ಕೃಷ್ಣ ಅವ್ರನ್ನ ತಂಗಿ ಅಲ್ಲಿ
ಅಮ್ಮ ಎಲ್ಕಮ್ಮ?
ಮಾಮಿಗೆ ಹೋಗೋದು, ಸುಮ್ಮನೆ.
ಮಾಮಿಗಂತೆ ಮಾಮುಗಿಗೆ.
ಬಾಬಿಗೂ ಹಿಂಗೆ ಕರ್ಕೊಂಡ್ಬಿಡಕ.
ಇವತ್ತು ಶನಿವಾರ, ಅದಕ್ಕೆ.
ಏನಿದಮ್ಮ?
ಅದು ಕೃಷ್ಣಂದು
ಇದು ನೀನು ಬಟ್ಕ ಹೊತ್ಕೋಯ್ತಿಯಲ್ಲ, ಡೈಬಾರ್ದು ಅಂತ.
ಕಿರೀಟ.
ಕಿರೀಟ ಕಿರೀಟ.
ನೋಡಿ ಫುಟ್ಟಿಕ್ಕು. ನೋಡಿ ಫ್ರೆಂಡ್ಸ್, ಅಲ್ಲೆಲ್ಲ ಚಿಕ್ಕಿ,
ಕೈಗೆ ಇದೊಂಚೂರು
ಹ್ಞೂ ಆಯ್ತಪ್ಪ.
ಇಲ್ಲೆಲ್ಲ ಚಿಕ್ಕಿ. ಮೂರ್ಪಟ್ಟೆ ಗೋವಿಂದ ಗೋವಿಂದ ಕೋರೆ.
ಒಂಚೂರು ಹಾಕ್ಬಿಟ್ಟು ನರ್ವಿ ಸೈಕು.
ಇಲ್ಲಿ ಲಿಫ್ಟಿಕ್ಕು. ಪಾಪಜಿ ಪುನರ್ವಿಗೇನೋ ಮರ್ತಲ್ಲ ಪಾಪ. ಯಾಕ್ರಪ್ಪ ಎಣ್ಣಾಗ ಹುಟ್ಟುಟ್ರಿ?
ನಾನೇ ಮಾಡ್ತೀನಿ ಪುನರ್ವಿ ಡೈರೆಕ್ಟ್.
ಎಲ್ಲಾರು ಎನ್ ಬೇಕು ಎನ್ ಬೇಕಂತಾರೆ, ಯಾರ ಎಣ್ಗೆ ಮಾಡಿಕ್ಕಿಲ್ಲ. ಇಲ್ಲಿ ನೋಡಿ, ಗನ್ಗೆ ಮಾಡ್ತವ್ರೆ.
ರಾಧೆ ಮಾಡ್ತದೆ ಸುಮ್ಮನೆ.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಇದೇ ನನ್ನ ಹಲೋ ಮುಗೀತು ಫ್ರೆಂಡ್ಸ್. ಲೈಕ್.
ನನ್ನ ಮಗನ್ನ ನಾನು ಈ ರೀತಿ ಟೈಮ್ ರೆಡಿ ಮಾಡೋಕ್ಕೆ ಮಿನಿಮಮ್ ಇಲ್ಲ ಅಂದ್ರೂ ತ್ರೀ ಅವರ್ಸ್ ತಗೊಂಡೆ. ಫೈನಲಾಗಿ ಆ ಕಡೆ ಈ ಕಡೆ ಓಡಾಡ್ಕೊಂಡು ಈ ರೀತಿಯಾಗಿ ರೆಡಿಯಾದ ನನ್ನ ಮುದ್ದು ಕೃಷ್ಣ. ಯಾವ ರೀತಿ ಕಾಣಿಸ್ತಾ ಇದ್ದಾನೆ ನಮ್ಮನೆ ಕೃಷ್ಣ, ಪುಟ್ಟು ಕೃಷ್ಣ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇಷ್ಟು ಮುದ್ದು ಮುದ್ದಾಗಿರೋ ಕೃಷ್ಣಂಗೆ ಒಂದು ಲೈಕ್ ಕೊಡೋದನ್ನ ಹಾಗೆ ಮರಿಬೇಡಿ. ಇನ್ನು ನಮ್ಮ ಮನೇಲಿರೋ ಪುಟ್ಟು ಮಹಾಲಕ್ಷ್ಮಿನ ರಾಧೆ ಮಾಡೋಣ ಅಂತ ಅಂದ್ಕೊಂಡೆ. ರಾಧೆ ಮಾಡೋಣ ಅಂತ ಡ್ರೆಸ್ಸು ಕೂಡ ಹಾಕಿದೆ, ಮುಖಕ್ಕೆ ರೆಡಿ ಮಾಡಿಸ್ಕೊಳ್ಳಿಲ್ಲ.
ಅಳ್ತಾ ಕೂತವಳೆ ಎಲ್ಲ ಎಲ್ಲ ಬಿಟ್ಬಿಟ್ಟು ಎಲ್ಲ ಮಾಡ್ಕೊತಾಳೆ.
ಓ ಬೇಡ ಅಂತ ಮುಂದಿನ ವರ್ಷಕ್ಕೆ ಪುಟ್ಟ ಪುಟ್ಟು ಅಜ್ಜಿ ಆಗ್ತಾ ಇರ್ತಾಳಲ್ಲ, ಪುಟ್ಟ ಪುಟ್ಟು ಅಜ್ಜಿ ಹಾಕೋ ರಾಧೆನ ರೆಡಿ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾಳೆ. ಹಾಗೆ ಪುಟ್ಟ ಪುಟ್ಟ ಅಜ್ಜಿ ಹಾಕೊಂಡು ಓಡಾಡ್ತಾಳೆ ಅಂತ ಹೇಳಿ ಅವಳನ್ನ ರಾಧೆ ಮಾಡಲ್ ಮಾಡಲಿಲ್ಲ.
ಪೊಲೀಸ್ ರೆಡಿ ಮಾಡ್ಬಿಡ್ಬೋದು ಕಣಕ್ಕ.
ಇನ್ನು ಸ್ವಲ್ಪ ಇವತ್ತು ಶನಿವಾರ ಆಗಿರೋದ್ರಿಂದ, ಕಡೆ ಶ್ರಾವಣ ಶನಿವಾರ ಆಗಿರೋದ್ರಿಂದ ಬೆಟ್ಟದ ಸ ಬೆಟ್ಟ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕಿತ್ತು.
ಬಗ್ಗಿದ.
ಹಾಗಾಗಿ ಎಲ್ಲ ರೆಡಿ ಆಗ್ತಾಯಿದ್ದು. ನನ್ನ ಮಗ ಮತ್ತು ಅತ್ತೆ ಮ ನಮ್ಮ ಅತ್ತಿಗೆ ಮಕ್ಕಳು ಎಲ್ಲ ರೆಡಿಯಾಗಿದ್ದರು. ಇನ್ನು ನಾವು ಯಾವ ರೀತಿಯಾಗಿ ರೆಡಿಯಾಗಿದ್ದೀವಿ ಅಂತ ಫೈನಲ್ ಲುಕ್ಕು ಆಮೇಲೆ ತೋರಿಸ್ತೀನಿ. ಇನ್ನು ನನ್ನ ಮುದ್ದು ಕೃಷ್ಣ ಅಂಗನವಾಡಿಗೆ ಹೋಗಿದ್ದಿ. ಕೃಷ್ಣನ ಗೆಟಪಿಂದ ಬಂದ, ಅಂಗನವಾಡಿಯಿಂದ ಬಂದ, ಬೇಗನೆ ಕಳಿಸ್ಬಿಟ್ರು. ಏನಕ್ಕೋ ಸೆಪ್ಗೆ ಅವನೇ ಕರ್ಕೊಂಡೋಗಿ ಅಂತ ಹೇಳಿ ಫೋನ್ ಮಾಡಿದರು. ಹಾಗಾಗಿ ಅವ್ನು ಬಂದೈತ್ಲೆ ಅವನು ಸ್ವಲ್ಪ ಅವ್ನಿಗೆ ಊಟ ಎಲ್ಲ ಮಾಡಿಸಾಯ್ತು. ಇನ್ನು ನಾವು ಕೂಡ ರೆಡಿಯಾಗಿ ಹೋಗ್ಬೇಕಲ್ಲ, ಟೈಮ್ ಆಯಿತು. ನಮ್ಮ ಮನೆಯವರು ಬರ್ತೀವಿ ಬರ್ತೀವಿ ಅಂತ ಹೇಳಿ ನಾಲ್ಕು ಗಂಟೆ ಆದರೂ ಬರಲಿಲ್ಲ. ಇನ್ನೇನಕ್ಕೆ ಅಂತ ಹೇಳಿ ನಾವೇ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದು. ಇನ್ನು ಅತ್ತೆ ಮಕ್ಕಳೆಲ್ಲ ರೆಡಿಯಾಗಿದ್ರಲ್ಲ, ಇನ್ನು ನಾವು ರೆಡಿಯಾಗಬೇಕಿತ್ತಷ್ಟೆ. ಮತ್ತು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಹೊರಡೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀವಿ. ಇನ್ನು ಇವರೆಲ್ಲ ರೆಡಿಯಾಗಿ ರೂಮ್ ಸೇರ್ಕೊಬಿಟ್ಟಿದ್ರು, ಹೊರಗಡೆ ಇರಲಿಲ್ಲ ಇವರು. ನಂದು ಸ್ನಾನ ಎಲ್ಲ ಆಯಿತು. ಕೂದಲು ಸ್ವಲ್ಪ ಬೇಗ ಆರೋದಿಲ್ಲ ನನ್ನ ಕೂದಲು, ಹಾಗೆ ಜಾಸ್ತಿ ಸಿಕ್ಕು ಕೂಡ ಕಟ್ತಾನೆ ಇರುತ್ತೆ. ಇನ್ನು ನಾನು ಈ ರೀತಿಯಾಗಿ ಈ ಡ್ರೆಸ್ನ ಹಾಕ್ಕೊಂಡಿದ್ದೀನಿ, ಚೂಡಿದಾರನ್ನ, ರೆಡಿ ಚೂಡಿದಾರ್. ತುಂಬಾ ಸಿಂಪಲಾಗಿದೆ. ಆಗ ದೇವಸ್ಥಾನಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹೇಳಿ ಅಂತ ಹೇಳಿ ಆ ಚೂಡಿದಾರನ್ನ ಹಾಕ್ಕೊಂಡು ಫೈನಲಾಗಿ ಈ ರೀತಿಯಾಗಿ ರೆಡಿಯಾಗಿದ್ದೆ ನಾನು. ಇನ್ನು ದೇವಸ್ಥಾನ ಸುತ್ತ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ ವಾತಾವರಣ ನೋಡೋಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚೆನ್ನಾಗಿದೆ. ವರ್ಷದಿಂದ ವರ್ಷಕ್ಕೆ ಜನ ಜಾಸ್ತಿಯೇ ಬರ್ತಾರೆ ಹೊರತು ಕಮ್ಮಿ ಅಂತೂ ಆಗೋದಿಲ್ಲ. ಇನ್ನು ನಾವು ಬಂದಿದ್ದು ಟೈಮ್ ಆಗಿರೋದ್ರಿಂದ ಆಲ್ರೆಡಿ ಅರ್ಧ ಜನ ಕಮ್ಮಿ ಆಗಿದ್ದರು. ಹೋದ ವರ್ಷ ಇದೇ ಟೈಮ್ ಒಂದು ಗಂಟೆ ಎರಡು ಗಂಟೆ ಟೈಮಲ್ಲಿ ಹೋಗಿದ್ನ, ತುಂಬ ಅಂದರೆ ತುಂಬಾ ರಶ್ಶು. ಒಳಗಡೆ ಬರೋಕ್ಕೆ ಕಾಲಿಡೋಕ್ಕೂ ಕೂಡ ಜಾಗ ಇರಲಿಲ್ಲ. ಇನ್ನು ಅರ್ಧದಿಂದ ನಡ್ಕೊಬರ್ಬೇಕಿತ್ತು, ಏಕ ಜನ ತುಂಬ ಇರೋದ್ರಿಂದ. ಇನ್ನು ನಮ್ಮತ್ತೆ ಭಕ್ತಿಯಿಂದ ಕೈ ಮುಕ್ಕ ಹೋಗ್ತಾಯಿದ್ದಾರೆ. ತುಂಬಾ ರಶ್ ಇತ್ತು. ಇನ್ನು ಈ ವರ್ಷ ಲೇಟಾಗಿ ಬಂದರೆ ಬಂದಿರೋದ್ರಿಂದ ಅಷ್ಟು ರಶ್ ಇರಲಿಲ್ಲ. ಇನ್ನು ಬಂದು ಜನಗಳೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ರು. ತುಂಬಾ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಶನಿವಾರಗಳ ಶ್ರಾವಣ ಶನಿವಾರಗಳಲ್ಲಿ ಎಲ್ಲ ಶನಿವಾರನೂ ಇಲ್ಲಿ ಪೂಜೆ ನಡೆಯುತ್ತೆ. ಇನ್ನು ಪೂಜೆಗೆ ಸುತ್ತಮುತ್ತ ಊರಲ್ಲಿರೋರೆಲ್ಲ ಬಂದೇ ಬರ್ತಾರೆ. ಇಷ್ಟು ಕ್ಯೂ ಇತ್ತು. ನಾವು ಆ ಕ್ಯೂವಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡೋಕ್ಕೆ ಕೈಕೊಂಡು ಏಕ ಸುತ್ತ ವಾತಾವರಣನ ಕ್ಯಾಪ್ಚರ್ ಮಾಡಿಕೊಂಡು ಹಂಗೋ ಹಿಂಗೋ ಅರ್ಧಕ್ಕೆ ಬಂದು ಇನ್ನು ಅರ್ಧ ಹೋಗ್ಬೇಕಲ್ವ. ಹಾಗೆ ದೇವ್ರನ್ನ ನೆನ್ಕೊಂಡು ಭಕ್ತಿಯಿಂದ ಕೈ ಮುಕ್ಕೊಂಡು ನಾನು ಅಂದ್ಕೊಂಡಿರೋದು ಆದಷ್ಟು ಬೇಗ ಆಗಲಿ ಅಂತ ಬೇಡ್ಕೊಂಡು ಒಳಗಡೆ ಎಲ್ಲ ದರ್ಶನ ಮುಗಿಸ್ಕೊಬಂದು. ಒಳಗಡೆ ಫೋನ್ ಅಲೋ ಇರೋದ್ರಿ ಅಲೋ ಇಲ್ಲದೆ ಇರಲಿಲ್ಲ. ಹಾಗೆ ನಾನು ವೀಡಿಯೋ ಮಾಡೋಕ್ಕೂ ಎಲ್ಲರ ಮುಂದೆ ವೀಡಿಯೋ ಮಾಡಬೇಕಂತಂದರೆ ಏನೋ ಒಂಥರ ಅನಿಸ್ತಾಯಿತ್ತು. ಹಾಗಾಗಿ ಒಳಗಡೆ ವೀಡಿಯೋ ಮಾಡ್ಕೊಳ್ಳಿಲ್ಲ. ಈ ರೀತಿಯಾಗಿ ತೇರನ್ನ ರೆಡಿ ಮಾಡಿದರು. ತೇರು ಅಷ್ಟೇ ತುಂಬಾ ಸುಂದರವಾಗಿ ಕಾಣ್ತಾಯಿತ್ತು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಹಾಗೆ ಇಲ್ಲಿಂದನೇ ನಮ್ಮ ಬೆಟ್ಟದಸೂರು ದೇವಸ್ಥಾನಕ್ಕೆ ಹಾಗೆ ಬೆಟ್ಟದಸೂರು ತೇರಿಗೆ ಕೈ ಮುಕ್ಕೊಳ್ಳಿ. ಇನ್ನು ಈ ತ್ಯಾ ಇದನ್ನು ತೆಪ್ಪನ ಸುತ್ತ ಪ್ರದಕ್ಷಿಣೆ ಮಾಡಿಸ್ತಾರೆ. ಕಾಣಿಕೆನ ಕೊಟ್ಟು ನಾವು ಪ್ರ ಏನಾರ ಮನಸ್ಸಲ್ಲಿ ಹರಕೆ ಮಾಡ್ಕೊಂಡಿದ್ರೆ ಇದನ್ನು ಸುತ್ತ ಪ್ರದಕ್ಷಿಣೆ ಮಾಡಿಸಿದ್ರೆ ತುಂಬಾ ಒಳ್ಳೆಯದು. ಹಾಗೆ ನಾವು ಅಂದ್ಕೊಂಡಿರೋದು ಕೂಡ ಬೇಗ ಆಗುತ್ತೆ. ವರ್ಷ ವರ್ಷವೂ ನಾವು ಇದನ್ನು ತೆಪ್ಪನ ಎತ್ತಿಸ್ತಾ ಇದ್ದೋ. ಈ ವರ್ಷ ಎತ್ತಿಸ್ಲಿಲ್ಲ, ಯಾಕೆಂತ ಅಂದರೆ ನಮ್ಮ ಮನೆಯವರು ಬಂದಿರಲಿಲ್ಲ. ಎತ್ತಿಸ್ಲಿಲ್ಲ ಅಂದ್ರೇನು ಪರವಾಗಿಲ್ಲ ಅಂತ ಹೇಳಿ ಹಾಗೆ ಪೂಜೆನ ಮಾಡೋಣ ಅಂತೇಳಿ ಪೂಜೆನ ಮಾಡಿದ್ದು. ಇನ್ನು ವರ್ಷ ವರ್ಷವೂ ನಾವು ಎತ್ತಿಸ್ತಿದ್ದೋ. ಈ ವರ್ಷ ನಮ್ಮ ಮನೆಯವ್ರು ಬಂದಿರಲಿಲ್ವಲ್ಲ, ಹಾಗಾಗಿ ಎತ್ತಿಸ್ಲಿಲ್ಲ. ಅವರು ಬಾಡಿಗೆ ಇತ್ತಂತ ಹೇಳಿ ಬರಲಿಲ್ಲ. ಇನ್ನು ಇದೆಲ್ಲ ಎಲ್ಲರೂ ಕಾಣಿಕೆನ ಕೊಟ್ಟು ತೆಪ್ಪನ ಎತ್ತಿಸ್ತಾರೆ. ಹೋದ ವರ್ಷ ಬಂದಾಗ ನಾನು ಅಂದ್ಕೊಂಡಿದ್ದೆ, ದೇವರೇ ನಾನು ಅಂದ್ಕೊಂಡಿರೋದು ಅಂದರೆ ನಂಗೆ ಹೆಣ್ಣು ಪಾಪು ಬೇಕು ಅಂತ ಕೇಳ್ಕೊಂಡೋಗಿದ್ದೆ. ಆ ದೇವರು ಅಂದ್ಕೊಂಡಂಗೆ ಹೆಣ್ಣು ಪಾಪುನೂ ಕೂಡ ಕೊಟ್ಬಿಟ್ಟ. ಈ ವರ್ಷ ಏನೋ ಅಂದ್ಕೊಂಡಿದ್ದೀನಿ, ಅದು ಆದೈತ್ಲೆ ಹೇಳ್ಬೇಕಲ್ವ. ಎಲ್ಲನೂ ನಾವು ಅಂದ್ಕೊಳ್ಳೋದು ಆಗೋಕ್ಕಿಂತ ಮುಂಚೆನೇ ಹೇಳ್ಬಾರ್ದು, ಆಗೈತ್ಲೆ ಹೇಳಿದ್ರೆ ಒಂದು ಅರ್ಥ ಇರುತ್ತೆ. ಇನ್ನು ಪೂಜೆ ಎಲ್ಲ ಆಯಿತು. ಪೂಜೆ ಆದಾದ ನಂತರ ಈ ರೀತಿಯಾಗಿ ಹೊರ್ಗಡೆಗೆ ಬಂದು ಹೊರ್ಗಡೆ ಇಲ್ಲಿ ಸುತ್ತ ಫೋಟೋ ತಗೊಳಕ್ಕಂತೂ ತುಂಬಾ ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಅತ್ತಿಗೆ ಹಾಗೆ ದೀಪಿ ಅಕ್ಕ ನಾವೆಲ್ಲ ಗ್ರೂಪ್ ಫೋಟೋನ ತಗೊಳ್ಳೋಣ ಅಂತೇಳಿ ಗ್ರೂಪ್ ಫೋಟೋ ತಗೊಂಡು ಇನ್ನು ನಂದು ಒಂದೆರಡು ರೀಲ್ಸ್ ಮಾಡೋಣ ಅಂತೇಳಿ ಈ ರೀತಿಯಾಗಿ ರೀಲ್ಸ್ನ ಕೂಡ ಮಾಡಿದೆ. ಸುತ್ತ ಚೆನ್ನಾಗಿರೋದ್ರಿಂದ ಇನ್ನು ಫೋಟೋನೂ ತಗೊಂಡಾಯ್ತು, ವೀಡಿಯೋನೂ ಮಾಡ್ಕೊಂಡಾಯ್ತು. ಇದೆಲ್ಲ ಆಯ್ತಲೆ ಸುತ್ತ ದರ್ಶನನ ಮಾಡಿಕೊಂಡು ಹಾಗೆ ಸುತ್ತ ಇರೋಂಥ ನಮ್ಮ ದೇವಸ್ಥಾನ ಅಂದರೆ ನಮ್ಮ ಬೆಟ್ಟದಸ್ತು ದೇವಸ್ಥಾನ ದೇವಸ್ಥಾನ ದೇವಸ್ಥಾನನ ನಿಮಗೆಲ್ಲ ತೋರಿಸ್ಕೊಂಡು ಹೊರಡೋಣ ಅಂತ ಹೇಳಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ. ಇನ್ನು ನಮ್ಮ ಅತ್ತೆ ಮತ್ತು ನಮ್ಮ ದೊಡ್ಡತ್ತೆ ಬಂದಿರಲಿಲ್ಲ, ಅವ್ರಿಗೋಸ್ಕರ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಹೊರಡೋಣ ಅಂತೇಳಿ ಕಾಯ್ತಾಯಿದ್ದೋ.
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಇನ್ನು ಪೂಜೆ ಎಲ್ಲ ಆಯಿತು, ಎಲ್ಲ ದರ್ಶನವೂ ಆಯಿತು. ಇನ್ನು ಎಲ್ಲ ಹೊರಡೋಣ ಅಂತ ಹೇಳಿ ಹೊರಡ್ತಾಯಿದ್ದೋ. ಇಲ್ಲೆಲ್ಲ ಪೂಜೆ ಮುಗಿಸ್ಕೋಬೇಕು. ಇನ್ನು ಪೂಜೆ ಮುಗಿಸ್ಕೊಂಡು ಇನ್ನು ಸ್ವಲ್ಪ ದೂರ ಹೋಗೈತ್ಲೆ ಅಲ್ಲಿ ಕೆಳಗಡೆ ಊಟನ ಕೊಡ್ತಾರೆ. ಊಟಕ್ಕಂತೂ ಹೆವಿ ರಶ್ಶು, ಅಷ್ಟಿಷ್ಟು ರಶ್ ಇರೋದಿಲ್ಲ, ತುಂಬಾ ಜನ ಇರ್ತಾರೆ. ನಂಗೆ ಸ್ವಲ್ಪ ನಮ್ಮ ಆಂಟಿ ಊರಿಗೆಲ್ಲ ಹೋಗಿದ್ದು ಬಂದಿರೋದ್ರಿಂದ ಸ್ವಲ್ಪ ನೆಗಡಿ ಕೂಡ ಆಗ್ಬಿಟ್ಟೈತೆ. ವಾಯ್ಸು ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ, ಆದರೂ ಪರವಾಗಿಲ್ಲ, ವೀಡಿಯೋನ ಅಲ್ಲೇ ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ವಾಯ್ಸ್ನ ಕೊಡ್ತಾಯಿದ್ದೀನಿ. ಇನ್ನು ಸುತ್ತ ಜಾತ್ರೆ ಏನೋ ಗೊತ್ತಿಲ್ಲ, ಜಾತ್ರೆಗೆ ಹೋದ್ರೇ ಏನೋ ಒಂಥರ ಚೆನ್ನಾಗಿರುತ್ತಲ್ವ. ನಾವು ತಗೋತೀವೋ ಬಿಡ್ತೀವೋ, ಸುತ್ತ ಇರೋಂಥ ಬಳೆಗಳು, ಹೆಣ್ಮಕ್ಳಿಗೆ ಹಾಕೋ ಕಿವಿ ಓಲೆಗಳು, ಇದನ್ನೆಲ್ಲ ನೋಡ್ತಾಯಿದ್ರೆ ನಮಗಂತೂ ತುಂಬಾ ಖುಷಿ. ಇನ್ನು ನಮ್ಮ ಅತ್ತಿಗೆ ಕಡೆಯಿಂದ ಹಾಗೆ ದೀಪಿ ಅಕ್ಕ ಕಡೆಯಿಂದ ನಿಮಗೆಲ್ಲ ಹಾಯ್ ಹೇಳ್ತಾ ಇದ್ದಾರೆ, ನೀವು ಕೂಡ ಅವ್ರಿಗೆ ಹಾಯ್ ಹೇಳ್ಬಿಡಿ. ಇನ್ನು ಫೈನಲಿ ಜಾತ್ರೆ ಈ ರೀತಿ ಐತೆ, ಬೆಟ್ಟದ ಹೊಸೂರು ಜಾತ್ರೆ. ನಾವು ಬಂದಿರೋದ್ರೆ ಲೇಟಾಗಿರೋದ್ರಿಂದ ಅಷ್ಟು ರಶ್ ಇರಲಿಲ್ಲ, ಆರಾಮಾಗಿತ್ತು, ಅಷ್ಟು ಜನ ಇರಲಿಲ್ಲ. ಇನ್ನು ಊಟದ ಸ್ವಲ್ಪ ಕ್ಯೂ ನಿಂತಿದ್ರು, ಯಾಕಂತ ಅಂದರೆ ಅಲ್ಲಿ ಸ್ವಲ್ಪ ಅನ್ನ ರೈಸ್ ಖಾಲಿಯಾಗಿತ್ತು, ಹಾಗಾಗಿ ಕ್ಯೂ ನಿಂತಿದ್ರು. ಮಕ್ಕಳೆಲ್ಲ ಆಟ ಸಾಮಾನು ತಗೊಬಂದರು. ನಾವು ಏನು ತಗೋತೀವೋ ಬಿಡ್ತೀವೋ, ಮಕ್ಕಳು ಕರ್ಕೊ ಹೋದ್ಮೇಲೆ ಅವ್ರಿಗಂತೂ ಆಟ ಸಾಮಾನು ತಗೊಡ್ಲೇಬೇಕು. ಅದರಲ್ಲೂ ಅವ್ರು ಕೇಳಿದ್ದನ್ನ ತಕ್ಕೊಡ್ಲೇಬೇಕು, ಇಲ್ಲ ಅಂತಂದರೆ ಜಾತ್ರೆಯಲ್ಲೇ ನಮ್ಮ ಮಾನ ಮರ್ಯಾದೆ ಕಳಿಯೋದು ಗ್ಯಾರಂಟಿ ಅಲ್ವಾ. ಇನ್ನು ನನ್ನ ಮಗಳಿಗೆ ಈ ಗುಬ್ಬಚ್ಚಿ ಮರಿನ ತಗೊಟ್ಟವ್ರೆ, ನೋಡಿ ಎಷ್ಟು ಕ್ಯೂಟಾಗಿದೆ. ಇನ್ನು ನನ್ನ ಮಗನಿಗೆ ಆನೆನ ತಗೊಟ್ಟಿದ್ದಾರೆ. ಇದನ್ನೆಲ್ಲ ತಗೊಂಡು ಅವ್ರಿಗೆ ಬೇಕಾಗಿರೋದನ್ನೆಲ್ಲ ಕೊಡಿಸ್ಕೊಂಡು ನಾನು ಸ್ವಲ್ಪ ಅವ ನನ್ನ ಮಗಳಿಗೆ ಕ್ಲಿಪ್ಸು ಹಾಗೆ ಅಪ್ಪು ಲಾಸ್ಟಲ್ಲಿ ತೋರಿಸ್ತೀನಿ ನಾನು ಏನೇನು ತಗೊಂಡೆ ಅಂತ, ಅದನ್ನೆಲ್ಲ ಸ್ವಲ್ಪ ತಗೊಂಡೆ. ಇನ್ನು ಎಲ್ಲರೂ ಊಟಕ್ಕಾಗಿ ವೆಯ್ಟಿಂಗು. ಎಲ್ಲ ಊಟಕ್ಕೆ ಹೊಟ್ಟೆ ಕವ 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 ಅಂತೈತೆ, ಊಟ ಮಾಡಬೇಕು. ಇನ್ನು ಅಷ್ಟೊತ್ತಿಗೆ ಅಲ್ಲಿ ಹೋಗಿದ್ದು ಬಂದು ತುಂಬ ರಶ್ ಇರೋದ್ರಿಂದ ಬಳೆ ಹಾಕಿಸ್ಕೊಳ್ಳೋದ ಅಂತ ಹೇಳಿ ಅದಕ್ಕೆ ಬಳೆನ ಹಾಕಿಸ್ಕೊತಾ ಇದ್ದಾರೆ. ಹೆಣ್ಮಕ್ಳಿಗೆ ಕೈ ತುಂಬ ಬಳೆ ಇದ್ದರೆ ಎಷ್ಟು ಲಕ್ಷಣ ಅಲ್ವಾ. ಅದರಲ್ಲೂ ಇವಾಗ ಗೌರಿ ಹಬ್ಬ ಹತ್ತಿರ ಬರ್ತಾ ಇರೋದ್ರಿಂದ ಹೆಣ್ಮಕ್ಳು ಕೈಯಲ್ಲಿ ಬಳೆ ಇದ್ರೇ ತುಂಬ ಚೆಂದ. ನನ್ನ ಹಾಕಿಸ್ಕೊ ಅಂತ ಹೇಳಿದ್ರು, ಬಟ್ ನನಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ಹಾಕಿಸ್ಕೊಳ್ಳಿಲ್ಲ. ಮತ್ತು ಪಾಪು ಇರೋದ್ರಿಂದ ನನ್ನ ಕೈ ಪಾಪು ಎತ್ಕೋತೀನಲ್ವ, ಆವಾಗೆಲ್ಲ ಒತ್ತುತ್ತೆ ಅಂತ ಹೇಳಿ ಬಳೆನ ಹಾಕಿಸ್ ಹಾಕಿಸ್ಕೊಳ್ಳಿಲ್ಲ ನಾನು.
ಜಾತ್ರೆಗೆ ಹೋಗಿದ್ದೆವಲ್ವ, ಇನ್ನು ಬರ್ತಾ ನಾನು ಏನೇನು ತಗೊಬಂತ ಅಂತೆ ಅಂದರೆ ಸ್ವಲ್ಪ ಗಂಟಲು ಕೆಟ್ಟೋಗಿದೆ, ವಾಯ್ಸ್ ಚೆನ್ನಾಗಿಲ್ಲ, ಅಲ್ಲಿ ನೀರು ಇಲ್ಲಿ ನೀರೆಲ್ಲ ಕುಡ್ದು ಸ್ವಲ್ಪ ವಾಯ್ಸ್ ಹಾಳಾಗ್ಬಿಟ್ಟಿದೆ, ಆದರೂ ಪರವಾಗಿಲ್ಲ ಅಡ್ಜಸ್ಟ್ ಮಾಡಿಕೊಡಿ. ಇನ್ನು ಜಾತ್ರೆಯಿಂದ ಬರ್ತಾ ನನಗೆ ಮತ್ತು ನನ್ನ ಮಗಳಿಗೆ ನಮ್ಮ ಅತ್ತೆಗೆ ನಾವೇನು ತಗೊಂಡು ಅಂತ ಅಂದರೆ, ಇನ್ನು ಇದು ಅಪ್ಪು ನನಗೆ ಒಂದು ಪ್ಯಾಕ್ ಅಪ್ನ ತೊಗೊಂಡೆ. ಇನ್ನು ನಮ್ಮ ಅತ್ತೆಗೆ ಇದನ್ನು ಈ ಏರ್ ಪಿನ್ನ ತೊಗೊಂಡೆ, ಅವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳಿ ಈ ಏರ್ ಪಿನ್ನ ತೊಗೊಂಡೆ. ಇದು ಕ್ಲಿಪ್ಸು ನನ್ನ ಪುಟ್ಟ ಮಗಳಿಗೆ. ನನಗಂತೂ ಹೆಣ್ಣು ಪಾಪು ಆದರೆ ಸಾಕಂತ ಎಷ್ಟು ದೇವ್ರನ್ನ ಕೇಳ್ಕೊಂಡಿದ್ನೋ ಗೊತ್ತಿಲ್ಲ, ಕೊನೆಗೂ ಹೆಣ್ಣು ಪಾಪು ಆಯಿತು. ಈ ಕ್ಲಿಪ್ಪು ನನಗೆ ತುಂಬಾ ಚೆನ್ನಾಗಿದೆ, ಅಷ್ಟೇ ಟೈಟಾಗೂ ಕೂಡ ಕೂರುತ್ತೆ. ಇನ್ನು ಈ ರಿಬ್ಬನ್ ಪ್ಯಾಕ್ ಓಪನ್ ಮಾಡಿಬಿಟ್ಟಿದ್ದಾಳೆ ನನ್ನ ಮಗಳು. ಇಲ್ಲೇ ತೀಟೆ ಅಮ್ಮು ಪ್ಲೀ ಇವಳು ಓಪನ್ ಮಾಡಿಬಿಟ್ಟಿದ್ದಾಳೆ. ಇನ್ನು ಇನ್ನು ಈ ಬನಾನಾ ಕ್ಲಿಪ್ಸು, ಕ್ಲಿಪ್ಗಳೆಲ್ಲ ಎಷ್ಟು ತಗೋತೀನಿ ಅಷ್ಟು ಬೇಗ ಹಾಳಾಗೋಗುತ್ತೆ. ಎಲ್ಲ ಎಲ್ಲೆಲ್ಲ ಹಾಕ್ತೀವಿ ಗೊತ್ತೇ ಆಗೋದಿಲ್ಲ. ಈ ಅಪ್ಪು ಕ್ಲಿಪ್ಸು ಬೇಗ ಅಂದರೆ ಬೇಗ ಹಾಳಾಗೋಗುತ್ತೆ. ಹೋದಾಗೆಲ್ಲ ತಗೊಬಂದರು ಮನೇಲಂತೂ ಒಂದು ಅಪ್ಪು ಕ್ಲಿಪ್ ಇರೋದೇ ಇಲ್ಲ. ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಮನ್ಗವಳೆ. ಇದು ಅವಳಿಗೆ ಅಂತಲೇ ತೊಗೊಂಡಿರೋ ಬ್ರೇಸ್ಲೆಟು, ಹಾಗಾಗಿ ಅವಳೇ ಹಿಡ್ಕೊಂಡಿದ್ದಾಳೆ. ಈ ಬ್ರೇಸ್ಲೆಟ್ ಅವಳಿಗೆ ಕಂಫರ್ಟ್ ಅಂದರೆ ನಮಗೆ ಯಾವ ಅಗಲ ಬೇಕಂದರೆ ಅಗಲ, ದೊಡ್ಡ ಬೇಕಂದರೆ ದೊಡ್ಡ, ಹಾಗಾಗಿ ಅವಳಿಗೂ ಆಗುತ್ತೆ ಅಂತೇಳಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಪುನರ್ವಿ ಅವಳಿಗೆ ಹಾಕೊಳ್ಳೋಕ್ಕಿಂತ ಅವಳು ಬಾಯಿಗೆ ಸಿಕ್ಕಿದ್ರೆ ಸಾಕು, ಹಾಗಾಗಿ ಬಾಯಿಗೆ ಹಾಕೋತಾ ಇದ್ದಾಳೆ. ಬಾಯಿಗೆ ಹಾಕೋತಾ ಇದೆಯಾ? ತೋರಿಸ್ಬಿಡು ಎಲ್ಲಿ ನಂದು ಇದು. ಇನ್ನು ಇವ್ರಿಗೆ ಈ ಆಟ ಸಾಮಾನು ಆಲ್ರೆಡಿ ನನ್ನ ಮಗ ಮುರಿದಾಕ್ಬಿಟ್ಟಿದ್ದಾನೆ. ತಂದು ಒಂದಿನ ಈ ಅಕ್ಕಿನ ಒಂದು ದಿನಕ್ಕೆ ಈ ಥರ ಮಾಡಿಟ್ಟವನೆ. ಒಂದು ಕಡೆದೈತೆ, ಒಂದು ಕಡೆದಿಲ್ಲ, ಒಂದು ಕಡೆದು ಮುರಿದೋಗಿದೆ. ಅದು ನನ್ನ ಮಗಳಿಗೆ. ಆದರೆ ಆಟ ಆಡ್ತಾ ಇರೋದು ಬಂದು ನನ್ನ ಮಗ. ಅವನೇ ಆಟಾಡಿ ಆಟಾಡಿ ಗದ್ದೆಲೆಲ್ಲ ಓಡಿಸಿ ಓಡಿಸಿ ಪಕ್ಷಿನ ಗದ್ದೆ ಅಕ್ಕಿದು ರೆಕ್ಕೆನ ಕಿತ್ತಾಕಿದ್ದಾನೆ. ಇನ್ನು ನನ್ನ ಮಗಳಿಗೆ ಈ ಪುಟ್ಟು ಪ್ರಿಟಿ ಪ್ರಿಟಿಯಾಗಿರೋ ಆನೆ ಮರಿ, ಇದನ್ನು ಈ ರೀತಿಯಾಗಿ ತಿರುಗಿಸ್ಬಿಟ್ಟು ಹಿಂಗೆ ಬಿಟ್ರೆ ಲೈಟ್ ಬತ್ತಿತ್ತು. ಇದು ಅಲ್ಲೇ ಸ್ಟ್ರಕ್ ಆಗಿಬಿಟ್ಟೈತೆ. ಒಂದೇ ದಿನ ಮಕ್ಳಿಗೆ ಆಸೆ ಪಟ್ಟು ತತ್ತಾರೆ, ಒಂದು ದಿನಕ್ಕೆ ಹಾಳು ಮಾಡ್ತಾರೆ. ಈ ಥರ ಲೈಟ್ ಬರುತ್ತೆ. ತುಂಬ ಚೆನ್ನಾಗಿದೆ ಅಲ್ವಾ? ಏನೋ ಗೊತ್ತಿಲ್ಲ, ನಮ್ಮ ಮನೆಗೆ ಯಾವಾಗ ಬಂದರೂ ಆನೆದು ಗೊಂಬೆಗಳೇ ಜಾಸ್ತಿ ಬರುತ್ತೆ. ಪಿಂಕ್ ಕಲರ್ ಒಂದು ಆನೆ ಐತೆ, ಮತ್ತು ಇದೊಂದು ಗ್ರೀನ್ ಕಲರು, ಆಮೇಲೆ ಮೆರೂನ್ ಕಲರು ಕೂಡ ಆನೆ ಐತೆ. ನಮ್ಮ ಮಕ್ಳಿಗೆ ಆನೆಗಳೇ ಇಷ್ಟ ಅನಿಸುತ್ತೆ, ಅದಕ್ಕೆ ಆನೆನೇ ಬರುತ್ತೆ. ತುಂಬ ಚೆನ್ನಾಗಿದೆ.
ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವಿಡಿಯೋ. ಹಾಗೆ
ಪೂರ್ತಾ ವಿ ಪೂರಾ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ವೀಡಿಯೋಸ್ನ ಆದಷ್ಟು ಶೇರ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ನ ಕೊಡೋದನ್ನ ಮಾತ್ರ ಮರಿಬೇಡಿ. ನನ್ನ ವಿಡಿಯೋನ ಇಲ್ಲಿ ತನಕ ಟೈಮ್ ಮಾಡಿಕೊಂಡು ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you so much for all viewers. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಯಾವಾಗಲೂ ನಿಮಗಾಗಿ ಜ ನಿಮಗೋಸ್ಕರ ನಾನು ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪಾಪು ಇರೋದ್ರಿಂದ ವೀಡಿಯೋಗಳನ್ನ ಶೂಟ್ ಮಾಡ್ಕೋತೀನಿ, ಬಟ್ ಎಡಿಟ್ ಮಾಡೋಕ್ಕೆ ಟೈಮೇ ಆಗೋದಿಲ್ಲ. ಇನ್ನು ಈ ವಿಡಿಯೋನೂ ಅಷ್ಟೇ ಶೂಟ್ ಮಾಡಿಕೊಂಡೆ ಎರಡು ದಿನ ಆಯ್ತಲೇ ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಆ ವಿಡಿಯೋನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Thank you for watching. ಸಿಗುವ ಮತ್ತೊಂದು ವಿಡಿಯೋದಲ್ಲಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Love you all, bye bye.